ಮಳೆ ಜೋರಾಗಿ ಸುರಿಯುತ್ತಿದೆ, ಕುರ್ಚಿಯೊಂದು ಖಾಲಿ ಇದೆ, ಕೂತು ಮಾತಾಡಲು ವಿಷಯ ತುಂಬ ಇದೆ, ಬರುವೆಯ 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 ಬರುವೆಯ.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ?
ಸೋ ಸೂದಿಂಗ್ ಅಲ್ಲ ಇವ್ರ ವಾಯ್ಸ್. ಓಕೆ, ಇನ್ನೊಂದು ಹಾಡು ಅದ್ಯಾವುದು?
ಬಿಟ್ಟು ಹೋಗ್ಬೇಡ.
ಹಾ.
ಅದು breakup song. so
But it's very nice, very meaningful.
ಅದೇ ಆ್ಯಕ್ಚುಲಿ ತುಂಬ ವೈರಲ್ ಆಗಿತ್ತು ನಮ್ಮ ಝೀ ಎಲ್ಲ ಹಾಡಿದಾಗ, ಅದನ್ನೇ ಆಲ್ಬಮ್ ಸಾಂಗ್ ಇಟ್ಕೊಂಡು ಮಾಡಿದೆ.
ಹ್ಮ್.
ಹ್ಮ್, ಹ್ಮ್. ಬಿಟ್ಟು ಹೋಗುತ್ತಿರುವೆ ನನ್ನ ನೀವೊಬ್ಬಂಟಿ ಮಾಡಿ ಚಿನ್ನ, ನಿನ್ನ ನೆನಪು ಈಗ ನನ್ನ ತುಂಬ ಕಾಡುತ್ತಿದೆ ಚಿನ್ನ, ನೀನಿಲ್ಲದ ಜೀವನ ಬರೀ ನೋವಿನ ಕ್ಷಣ, ಹೀಗೇಕೆ ನೀ ನನ್ನ ಬಿಟ್ಟು ಹೋದೆ ಹೇಳು ಚಿನ್ನ, ನೀನಿಲ್ಲದೆ ಹೇಗೆ ಇರುವೆನಾ.